ಓಕೆ, ಸೊ ಇದು ಆಡಿಯೋ ಆಯ್ತಾ, ವಿಡಿಯೋನು ಇದೆ ನಮ್ಮ ಹತ್ರ, ವಿಡಿಯೋನು ಇದೆ, ಡೀಲ್ ಕುದುರಿಸ್ತಾ ಇರ್ತಕ್ಕಂತಹ ದೃಶ್ಯಗಳು ಇದಾವೆ, ವಿಡಿಯೋಗಳಿದಾವೆ, ಒಂದ್ಸಲ ನೋಡ್ಕೊಂಬರೋಣ ಅದನ್ನು ಕೂಡ.
ಹೇಳ್ಬೇಕು, ಕೊಡೋನು ಹೇಳ್ಬೇಕು ಸರ್. ನನ್ನ ಕಡೆ
ನೀವು ಹೇಳ್ಬೇಕು ಸರ್, ಏನು ರಿಕ್ವೈರ್ಮೆಂಟು?
ಹೇಳ್ಬೇಕು.
2 ಲಕ್ಷ, 2 ಲಕ್ಷ ಭಾಳ ಜಾಸ್ತಿ.
ಅದನ್ನು ಅವ್ರ ತನಕ ನನ್ನ ಮಕ್ಕಳೆಲ್ಲ ಇದು ಮಾಡ್ತಾರೆ.
ಈಗ
ಕೋರ್ಟ್ ಮುಗ್ದೋರ್ಸು. ಇವನು ಸೋಮ ಮಾಡಿದ್ದಾನೆ, ಅವ್ನು ಹೇಳಿರೋದೆ ಅವ್ನು ನಾರಾಯಣಗೌಡ ವಿಡಿಯೋ ಕಾಲ್ ವಿತ್ ಇದನ್ನು ಮಾಡಿಸಿದ.
1 ಲಕ್ಷ ಬೇಕಾದ್ರೆ ಮಾತಾಡ್ಬಿಡ್ತೀನಿ. ಒಂದು 57 ಅಂದ, ನಾನು ನೀವು 2 ಲಕ್ಷ ಕೇಳ್ತಾ ಇದ್ದೀರಿ ಯಾಕೆ ಅಂತೇಳಿ, ನೀವು ಎಷ್ಟು ಕೇಳ್ತೀರಿ ನೋಡ್ಕೊಂಡು ಮಾತಾಡೋಣ ಅಂತ ನಾನೊಂದು 50,000 ಕೊಡೋಣ ಅಂದ. ಏನು ಇವಾಗೇನು ಜುಪಿಟರ್ ಸಾಹೇಬ್ರವ್ರಿಗೆ ಹೋಗುತ್ತಾ ಇದು?
ಮಾಡ್ತಾರೆ ಅವರೇ ಸೂಪರ್ವೈಸಿಂಗ್. ಅವರೆಲ್ಲ ಹೋಗಿ ಅವನ ಹತ್ರ ಕೂತಿದ್ರು, ಮ್ಯಾಜಿಸ್ಟ್ರೇಟ್ ಹತ್ರ ಹೋದ್ರು. ಫಸ್ಟ್ ಕೇಸ್ ಮಾಡಲಿಲ್ಲ ನಾವು. ಅದಕ್ಕೆ ನಾವು ಏನೋ ಒಂದು ಸಾಹೇಬ್ರು ಹೇಳಿದ್ದಾರೆ, ಏನೋ ಮಾಡೋಣ, ಬರ್ತಾರೆ ಅವ್ರು ಕೋರ್ಟಲ್ಲಿ ಏನೋ ಮಾಡ್ಕೊಂಡು
ಸಾಹೇಬ್ರಿಗೆ ಏನಾದ್ರು ಕಡಿಮೆ ಮಾತಾಡಿಕೊಂಡು ಒಂದು 50ಕ್ಕೆ ಮಾತಾಡ್ಕೊಳ್ಳಿ, ನೀವು ಒಂದು 50 ಇಟ್ಕೊಳ್ಳಿ, ನಾವೇನು ಹೇಳಲ್ಲ.
1.5 ಮಾಡಿ ಸರ್. ಯಾಕೆ ಗೊತ್ತಾ, ಕಮಿಷನರ್ ಅವನು ಜುಪಿಟರ್ ಸ್ವಲ್ಪ ದುಡ್ಡಾನೆ, ಇವ್ರು ಹೋದಾಗೆಲ್ಲ ಕಾಣಿಸ್ಕೊತಾನೆ.
ಯಾರು ಹೇಳಿ ಕಮಿಷನರು? ಸೀಮಂತ್ ಕುಮಾರ್ ಸಿಂಗ್.
ಅಯ್ಯೋ ಪಾಪ ಅವನು ಜೆಂಟ್ಲ್ಮ್ಯಾನ್, ಅವನು ಯಾರೋ ವಂಶೀಕೃಷ್ಣ ಅಂತಾನೆ, ಯಾರೋ
ವಂಶೀಕೃಷ್ಣ.
DCP, ಆಮೇಲೆ ACPನೂ ಇದೆ, ನಮ್ಮ DCP
ವಂಶೀಕೃಷ್ಣವ್ರಿಗೂ ಇದೆಯಾ ಇದು?
ಅವರೇ ಸೂಪರ್ವೈಸ್ ಮಾಡಿದ್ದು ಇದನ್ನು.
ಅಂದರೆ ಅರ್ಧ ದುಡ್ಡು ಅವರೇ ಕಿತ್ಬಿಡ್ತಾರೆ.
ಅದಕ್ಕೆ ಇದನ್ನು ಮಾಡಿ ನ್ಯಾಯ ಏನಿದೆ ಅವನು ಕರೆದು ಅವನನ್ನು ಸ್ಟೇಟ್ಮೆಂಟ್ ಮಾಡ್ಕೊಂಡು, ಇವನಿಗೂ ಅವನು ಇದುವರೆಗೂ ಗೊತ್ತಿಲ್ಲ. ಈತ ನನಗೇನು ಮುಂಚೆನೇ ಹೇಳ್ಬಿಟ್ಟಿದ್ದೆ, ಗುರು ನೀವು ನಿಮ್ಮದು ಫೋನ್ ಅಂದಿದ್ರೆ ನಾನು ಇಷ್ಟೊತ್ತಿಗೆ ನಿಮ್ಗೆ ಹೇಗೆ ಫೋನ್ ಮಾಡ್ಬಿಡ್ತಿದ್ದೆ ಅಂತ. ಅವನಂತೂ ಬರಲ್ಲ, ನನಗೆ ಗೊತ್ತೇ ಇಲ್ಲ. ಬಂದು ಆಮೇಲೆ
ಆಯಿತು, ಕರೆಸಿ ಮಾತಾಡೋಣ. ಈಗ 1.5 ಬೇಡ, 1.25 ಮಾತಾಡಿ.
1.5 ಮಾಡಿ ಸರ್, ಒಂದು 50 ಸ್ಟಾಫ್ ಇಲ್ಲೆಲ್ಲ ಇರ್ತಾರೆ, ಯಾವಾಗಲೂ ಬಂದು ಕೊಟ್ಟರು ಅವ್ರೇನೋ ಮಾಡ್ಕೊಂಡು ಅದನ್ನು 50 ಕೊಟ್ಟರೆ ಹೇಳ್ಬೇಡಿ. ಆಮೇಲೆ ಸಾಹೇಬ್ರಿಗೆ ಯಾವನಿಗೂ ಕೊಡೋದು ಇಲ್ಲ, ಎಲ್ಲ ಅತೃಪ್ತರ ಇರ್ತಾರೆ, ಸುಮ್ಮನೆ ರಿಸ್ಕ್ ಮಾಡ್ಕೊಂತಾರೆ. ಒಂದು ಕೊಟ್ಟರೆ ಸಣ್ಣ ಮಾಡ್ತಾರೆ ಅಂತ ಇನ್ನೊಂದು 50 ಆಮೇಲಿಂದ ಹೆಚ್ಚು ಕಮ್ಮಿ ಕೊಟ್ಟರು ಮುಗ್ದೋಗ್ತು. ಮಾಡೋದು ನಾವು ಸಬ್ ಇನ್ಸ್ಪೆಕ್ಟ್ರ್
1.5 ಭಾಳ ಜಾಸ್ತಿ ಆಯ್ತಣ್ಣ.
ಸರ್ ನೀವು ಮಾಡಿ, ನಾನು ಇದನ್ನು ಮಾಡಿ ಸರ್.
1.25 ಮಾಡಿಬಿಡೋಣ. 1.25 ಮಾಡಿ 25,000 ನೀವು ಇಟ್ಕೊಳ್ಳಿ, ಲಕ್ಷ ಏನಾರ ಮಾಡ್ಕೊಳ್ಳಿ.
ನಮಗೆ ಓಕೆ, ವಕೀಲರುಗಳು ಬಂದರೆ ನಮಗೆ ಖುಷಿ. ಯಾಕೆ ಗೊತ್ತಾ, ಈಸಿ ಆಗೋದು ಕೆಲಸ ಈಸಿ ಆಗುತ್ತೆ. ಆಯಿತಾ,
ಆಯಿತು, ಅವ್ರು ಕರೆಸಿ ನಾನು ಮಾತಾಡ್ಬಿಡ್ತೀನಿ.
ಮಾತಾಡಿದೆ 1.5 ಸರ್.
ಹ್ಞೂ ಹ್ಞೂ
ಅವನು ಹೇಳ್ಬೇಕು, ಕೊಡೋನು ಹೇಳ್ಬೇಕು ಸರ್. ನನ್ನ ಕಡೆ.
ನೀವು ಹೇಳ್ಬೇಕು ಸರ್, ಏನು ರೀ?